ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಒಂದು ಹೊಸ ಜಿಲ್ಲೆ ವಿಜಯನಗರದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ನಮ್ಮತ್ರ ವಿಜಯನಗರ ಜಿಲ್ಲೆ ಇತಿಹಾಸ, ವನ್ಯಜೀವಿ ಮತ್ತು ಆಸಕ್ತಿಯ ಸ್ಥಳಗಳು ಅಂತ ಒಂದು ಮೂಲ ಇದೆ. ಅದರ ಆಧಾರದ ಮೇಲೆ ಮಾತಾಡೋಣ.
ಸರಿ, ಈ ಹೊಸ ಜಿಲ್ಲೆಯ ವಿಶೇಷತೆ ಏನು, ಅದರ ಹಿಸ್ಟ್ರಿ, ನೇಚರ್, ಮುಖ್ಯ ವಿಷಯಗಳನ್ನ ತಿಳಿಯೋಣ ಅಲ್ವಾ?
ಖಂಡಿತ. ಇದು ಬರೀ ಹೊಸ ಜಿಲ್ಲೆಯಲ್ಲ, ಇದು ಫೇಮಸ್ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ ಇರೋ ನಾಡು.
ಹೌದು, UNESCO world heritage site ಕೂಡ. ಸರಿ, ಮೊದಲು ಇದರ ರಚನೆ ಬಗ್ಗೆ ಶುರು ಮಾಡೋಣ.
ಇದು ಕರ್ನಾಟಕದ 31ನೇ ಜಿಲ್ಲೆ.
ಓ, 31ನೆಯದಾ?
ಹೌದು, 2021ರಲ್ಲಿ ಬಳ್ಳಾರಿಯಿಂದ ಇದನ್ನ ಬೇರ್ಪಡಿಸಿದ್ರು. ಹೊಸಪೇಟೆ ಈಗ ಜಿಲ್ಲಾ ಕೇಂದ್ರ.
ಓಕೆ, ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸೇರುತ್ತೆ ಅಲ್ವಾ?
ಕರೆಕ್ಟ್. ಆಡಳಿತಾತ್ಮಕವಾಗಿ ಹೊಸದಾದ್ರೂ ಈ ಜಾಗದ ಇತಿಹಾಸ ಇದೆಯಲ್ಲ, ಅದು ತುಂಬಾ ಹಳೇದು.
ಹೌದು, ವಿಜಯನಗರ ಸಾಮ್ರಾಜ್ಯದ ಕಥೆನೇ ಮುಖ್ಯ ಇಲ್ಲಿ. 1336ರಲ್ಲಿ ಹಕ್ಕಬುಕ್ಕಲು ಶುರು ಮಾಡಿದ್ವು ಅಂತ ಮೂಲದಲ್ಲಿ ಹೇಳುತ್ತೆ.
ತುಂಗಭದ್ರಾ ನದಿ ತೀರದಲ್ಲಿ ಸುಮ್ಮನೆ ಒಂದು ರಾಜ್ಯ ಸ್ಥಾಪನೆ ಅಲ್ಲ ಅದು, ಒಂದು ದೊಡ್ಡ ಸಾಂಸ್ಕೃತಿಕ ಶಕ್ತಿಯ ಉದಯ ಅದು.
ಹೌದು, ಮುಂದಿನ ಸುಮಾರು 200 ವರ್ಷ ಸೌತ್ ಇಂಡಿಯಾದಲ್ಲಿ ದೊಡ್ಡ ಪವರ್ ಆಗಿತ್ತು.
ಹೌದು, ಉತ್ತರದಿಂದ ಬರುವ ಸುಲ್ತಾನರ ದಾಳಿಗೆ ಒಂದ್ ರೀತಿ ತಡೆಗೋಡೆ ಆಗಿತ್ತು. ಅಷ್ಟೇ ಅಲ್ಲ, ಪೋರ್ಚುಗೀಸರ ಜೊತೆ ವ್ಯಾಪಾರ ಇತ್ತು ಗೊತ್ತಾ?
ಹೌದಾ?
ಗೋವಾ ವಶಪಡಿಸ್ಕೊಳ್ಳಕ್ಕೆ ಅವ್ರಿಗೆ ಸಹಾಯ ಮಾಡಿದ್ರು ಅಂತನೂ ಉಲ್ಲೇಖ ಇದೆ.
ಓ, ಇಂಟ್ರೆಸ್ಟಿಂಗ್. ಇನ್ನು ಕೃಷ್ಣದೇವರಾಯರ ಕಾಲ, ಅದನ್ನ ಗೋಲ್ಡನ್ ಏಜ್ ಅಂತಾರಲ್ಲ?
ಹೌದು, ಯಾಕಂದ್ರೆ ಆ ಕಾಲದಲ್ಲಿ ಕಲೆ, ಆರ್ಕಿಟೆಕ್ಚರ್, ಆರ್ಥಿಕತೆ ಎಲ್ಲ ಉತ್ತುಂಗದಲ್ಲಿತ್ತು. ಆ ಹಜಾರರಾಮ ದೇವಸ್ಥಾನ, ವಿರೂಪಾಕ್ಷ ದೇವಸ್ಥಾನ, ಉಗ್ರ ನರಸಿಂಹ.
ಇವೆಲ್ಲ ಅವರ ಕಾಲದಲ್ಲಿ ನಿರ್ಮಾಣ ಆಗಿದ್ದ?
ಹೌದು, ಪ್ರಮುಖವಾದವುಗಳು. ಆ ಹಜಾರರಾಮ ದೇವಸ್ಥಾನದ ಗೋಡೆ ಮೇಲಿರುವ ರಾಮಾಯಣದ ಕೆತ್ತನೆಗಳು ಅದ್ಭುತ.
ಆದ್ರೆ ಈ ವೈಭವ ಜಾಸ್ತಿ ದಿನ ಇರ್ಲಿಲ್ಲ ಅಲ್ವಾ? 1565ರಲ್ಲಿ ತಾಳಿಕೋಟೆ ಕದನ.
ಅಯ್ಯೋ ಹೌದು, ಅದು ದೊಡ್ಡ ಟರ್ನಿಂಗ್ ಪಾಯಿಂಟ್. ರಾಮರಾಯರ ಸೋಲು, ಅವರ ಶಿರಚ್ಛೇದನ ಮಾಡಿದ್ರು. ರಾಜಧಾನಿ ಹಂಪಿಯನ್ನಂತೂ ಪೂರ್ತಿ ನಾಶ ಮಾಡಿದ್ರು ಅಂತ ಮೂಲದಲ್ಲಿ ವಿವರ ಇದೆ.
ಕೇಳಿದ್ರೇನೆ ಬೇಜಾರಾಗತ್ತೆ. ತಿರುಮಲರಾಯರು ತಪ್ಪಿಸ್ಕೊಂಡು ಹೋದ್ರು ಅಂತ ಇದೆ.
ಹೌದು, ಉಳಿದಿದ್ದನ್ನ ತಗೊಂಡು ಪೆನ್ನುಗೊಂಡಕ್ಕೆ ಹೋದ್ರು. ಒಂದು ಕಾಲದಲ್ಲಿ ಅಷ್ಟು ಶ್ರೀಮಂತವಾಗಿದ್ದ ನಗರ ಹಾಳಾಗಿ ಹೋಯಿತು.
ಆದ್ರೂ ಅದರ ಪರಂಪರೆ ಇವತ್ತಿಗೂ ಇದೆ. ಸರಿ, ಈಗ ಸ್ವಲ್ಪ ವನ್ಯಜೀವಿ ಬಗ್ಗೆ ಮಾತಾಡೋಣ್ವಾ? ಅಟಲ್ ಬಿಹಾರಿ ವಾಜಪೇಯಿ ಝೂ ಬಗ್ಗೆ ಹೇಳಿದೆ.
ಆ ಕಮಲಾಪುರ ಹತ್ರ ಬಿಳಿಕಲ್ ರಿಸರ್ವ್ ಫಾರೆಸ್ಟ್ ಭಾಗದಲ್ಲಿದೆ. ಸುಮಾರು 140 ಹೆಕ್ಟೇರ್ ಅನ್ಸುತ್ತೆ.
ಓ, ದೊಡ್ಡದಿದೆ. ಏನೇನಿದೆ ಅಲ್ಲಿ?
ಚಿರತೆ, ಕರಡಿ, ಕೃಷ್ಣಮೃಗ, ನವಿಲು, ಜಿಂಕೆ, ಸುಮಾರು 80 ಥರದ ಪಕ್ಷಿಗಳು ಇವೆ.
ಟೈಗರ್, ಲಯನ್ ಸಫಾರಿನೂ ಇದೆ.
ಓಕೆ, ಇನ್ನೊಂದು ಅಂಕಸಮುದ್ರ ಪಕ್ಷಿಧಾಮ ಅಂತ, ಅದು ಎಲ್ಲಿದೆ?
ಅದು ಹಗರಿಬೊಮ್ಮನಹಳ್ಳಿ ತಾಲೂಕ್ನಲ್ಲಿ. ಸುಮಾರು 240 ಎಕರೆ ಕೆರೆ ಅದು.
ವಿಶೇಷ ಏನು ಅಲ್ಲಿ?
ಚಳಿಗಾಲದಲ್ಲಿ ವಲಸೆ ಹಕ್ಕಿಗಳು ಬರ್ತವೆ, ಸಾವಿರಾರು ಸಂಖ್ಯೆಯಲ್ಲಿ. ಸುಮಾರು 240 ಜಾತಿಯ 35,000ಕ್ಕೂ ಹೆಚ್ಚು ಹಕ್ಕಿಗಳು. ಅದಕ್ಕೆ 2017ರಲ್ಲಿ ಅದನ್ನ ಸಂರಕ್ಷಣಾ ಮೀಸಲು ಪ್ರದೇಶ ಅಂತ ಘೋಷಿಸಿದ್ದಾರೆ.
Wow, great. ಇನ್ನು ಮುಖ್ಯ ಸ್ಥಳಗಳು ಅಂದ್ರೆ ಮೊದಲು ಹಂಪಿ ತಾನೆ?
ಖಂಡಿತ. ಯುನೆಸ್ಕೋ ಸೈಟ್ ಅಲ್ವಾ, ಅಂದ್ರೆ ಅದರ ಮಹತ್ವ ಜಗತ್ತಿಗೆ ಇದೆ ಅಂತ ಅರ್ಥ.
ಹೌದು, ಆ ರಾಣಿ ಸ್ನಾನಗೃಹ, ಮಹಾನವಮಿ ದಿಬ್ಬ,
ವಿಜಯ ವಿಠ್ಠಲ ದೇವಸ್ಥಾನದ ಕಲ್ಲಿನ ರಥ, ಆ ಕಾಲದ ಕಲೆ ತಂತ್ರಜ್ಞಾನಕ್ಕೆ ಸಾಕ್ಷಿ ಇದೆಲ್ಲ. ವಿದೇಶಿ ಪ್ರವಾಸಿಗರು ಅದರ ಬಗ್ಗೆ ಬರೆದಿದ್ದಾರೆ, ನಿಕೋಲೋ ಕಾಂಟಿ, ಅಬ್ದುಲ್ ರಜಾಕ್.
ಹೌದು, ಪೇಸ್ ಕೂಡ. ಅಚ್ಚಾ, ಇನ್ನು ಚಿಕ್ಕಜೋಗಿಹಳ್ಳಿ ಅನ್ನೋ ಹಳ್ಳಿ ಬಗ್ಗೆನೂ ಇದೆ, ಅದೇನದು?
ಆಹಾ, ಅದು ತುಂಬಾ ಇಂಟ್ರೆಸ್ಟಿಂಗ್ ಕತೆ. ಕೆ ವೆಂಕಟಸ್ವಾಮಿ ಅನ್ನೋರ ನೇತೃತ್ವದಲ್ಲಿ ಅಲ್ಲಿನ ಜನರೇ ಸೇರ್ಕೊಂಡು ರಸ್ತೆ, ಸಹಕಾರ ಸಂಘ, ನೀರಾವರಿ, ಸ್ಕೂಲು, ಹಾಸ್ಪಿಟಲ್ ಎಲ್ಲ ಮಾಡ್ಕೊಂಡ್ರು.
ಹೌದಾ? ಅಂದ್ರೆ ಸ್ವಯಂ ಸೇವೆಯಿಂದ ಅಭಿವೃದ್ಧಿ?
ಹೌದು, ಕಮ್ಯುನಿಟಿ ಪವರ್ ಅಂದ್ರೆ ಅದೇ ಒಂದು ಒಳ್ಳೆ ಉದಾಹರಣೆ.
ಮತ್ತೆ ಚಿಕ್ಟೇರಿ ಅನ್ನೋ ಹಳ್ಳಿಯಲ್ಲಿ ಚಿನ್ನ ತೊಳೆಯೋ ಪದ್ಧತಿ ಇತ್ತಂತೆ.
ಬಹಳ ಹಿಂದಿನಿಂದ. ಬ್ರೂಸ್ ಫುಟ್ ಕೂಡ ಅದನ್ನ ದಾಖಲಿಸಿದ್ದಾರೆ.
ಓಕೆ, ಕೊಟ್ಟೂರು ಕೂಡ ಒಂದು ಮುಖ್ಯ ಸ್ಥಳ ಅಲ್ವಾ?
ಹೌದು, ಕೊಟ್ಟೂರೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲಿನ ಮಠಗಳು, ಜಾತ್ರೆ ಎಲ್ಲ ಫೇಮಸ್.
ಸರಿ, ತುಂಗಭದ್ರಾ ಡ್ಯಾಮ್ ಕೂಡ ಪ್ರವಾಸಿ ಸ್ಥಳ ಅಲ್ವಾ?
ಖಂಡಿತ. ನೀರಾವರಿ, ವಿದ್ಯುತ್ ಜೊತೆಗೆ ಟೂರಿಸ್ಟ್ ಅಟ್ರಾಕ್ಷನ್ ಕೂಡ. ಅಲ್ಲಿನ ಗೆಸ್ಟ್ ಹೌಸ್ಗಳಿಂದ ವ್ಯೂ ಚೆನ್ನಾಗಿರುತ್ತೆ.
ಹಂಪಿ ಅಲ್ಲದೆ ಗುಡೇಕೋಟೆ ಕೋಟೆ, ಹಡಗಲಿ ದೇವಸ್ಥಾನ, ಈ ಥರ ಸಣ್ಣ ಪುಟ್ಟ ಐತಿಹಾಸಿಕ ಸ್ಥಳಗಳೂ ಇವೆ.
ಹೌದು, ಅಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕಿಂತ ಹಳೆಯ ಇತಿಹಾಸನೂ ಈ ಪ್ರದೇಶಕ್ಕಿದೆ ಅಂತ ಗೊತ್ತಾಗುತ್ತೆ. ಒಟ್ನಲ್ಲಿ ಹೇಳೋದಾದ್ರೆ ವಿಜಯನಗರ ಜಿಲ್ಲೆ ಅಂದ್ರೆ ಒಂದು ಕಡೆ ಭವ್ಯ ಇತಿಹಾಸ, ಇನ್ನೊಂದು ಕಡೆ ಪ್ರಕೃತಿ ಸಂಪತ್ತು, ಹಾಗೇನೆ ಜನರ ಒಂದು ಸ್ವಯಂಅಭಿವೃದ್ಧಿಯ ಕಥೆಗಳು ಸೇರ್ಕೊಂಡಿವೆ.
ನಿಜಕ್ಕೂ ಬಹಳಷ್ಟು ವಿಷಯಗಳಿವೆ ಈ ಜಿಲ್ಲೆಯಲ್ಲಿ. ನಾವು ಮಾತಾಡಿದ ಹಾಗೆ ವಿಜಯನಗರ ಸಾಮ್ರಾಜ್ಯದ ಆ ಅದ್ಭುತ ಏಳಿಗೆ ಮತ್ತೆ ಅದರ ಪತನ ನೋಡಿದ್ರೆ ಇವತ್ತಿನ ಕಾಲಕ್ಕೇನಾದ್ರೂ ಪಾಠ ಇದೆಯಾ ಅಂತ ಯೋಚನೆ ಬರುತ್ತಲ್ವಾ?
ಖಂಡಿತವಾಗಿಯೂ. ಅಧಿಕಾರ, ಸಂಸ್ಕೃತಿ, ಬದಲಾವಣೆ ಇವೆಲ್ಲದರ ಬಗ್ಗೆ ಯೋಚಿಸ್ಲಿಕ್ಕೆ ತುಂಬಾ ವಿಷಯಗಳಿವೆ.